ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬಂದರೆ ಮಾತ್ರ ಅಭಿವೃದ್ಧಿ ಸಾಧ್ಯ ಎಂದು ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಅಭಿಪ್ರಾಯಿಸಿದ್ದಾರೆ. ಶುಕ್ರವಾರ ಮಡಿಕೇರಿಯಲ್ಲಿ ನಡೆದ ಕೊಡಗು ಬಿಜೆಪಿ ಕಾರ್ಯಕಾರಿಣಿಯನ್ನು ಉದ್ಘಾಟಿಸಿ ಮಾತನಾಡಿದ ಯದುವೀರ್, ತಮ್ಮ ಕ್ಷೇತ್ರದಲ್ಲಿ ಒಬ್ಬರು ಬಿಜೆಪಿ ಮತ್ತು ಒಬ್ಬರು ಜೆಡಿಎಸ್ ಶಾಸಕರಿದ್ದಾಗ್ಯೂ ಕಾರ್ಯಕರ್ತರ ನಿರಂತರ ಶ್ರಮದಿಂದಾಗಿ ಗೆಲುವು ದಕ್ಕಿತು ಎಂದು ಹೇಳಿದರು. ಇದು ಕಾವೇರಮ್ಮ ಮತ್ತು ಚಾಮುಂಡೇಶ್ವರಿಯ ಗೆಲುವು ಎಂದು ಯದುವೀರ್ ಹೇಳಿದರು. ತಾವು ಸಂಸದರಾಗಿದ್ದು ಆಕಸ್ಮಿಕ, ರಾಜಕೀಯ ಅನುಭವವಿಲ್ಲದಿದ್ದರೂ ಎಲ್ಲ ಸವಾಲುಗಳನ್ನು ಎದುರಿಸಿ ಕಾರ್ಯಕರ್ತರು ಮತ್ತು ನಾಯಕರ ಶ್ರಮದಿಂದ ಗೆದ್ದಿದ್ದೇನೆ ಎಂದ ಯದುವೀರ್, ಭೌಗೋಳಿಕವಾಗಿ ಎರಡೂ ಜಿಲ್ಲೆಗಳು ಬೇರೆ ಬೇರೆಯಾಗಿದ್ದರೂ ಮೈಸೂರು ಮೈಸೂರಾಗಿ ಮತ್ತು ಕೊಡಗು ಕೊಡಗಾಗಿಯೇ ಉಳಿಯಬೇಕೆಂದು ಆಶಿಸಿದರು.
ಲೋಕಸಭಾ ಒಂದು ಚುನಾವಣೆಯ ಒಂದು ಅಖಾಡಕ್ಕೂ ಕೂಡ ಇಳಿದೆ. ಈ ಸಂದರ್ಭದಲ್ಲಿ ಸವಾಲುಗಳು ಹೆಚ್ಚಾಗಿತ್ತು. ಒಂದು, ಇವರು ರಾಜಕೀಯ ಅನುಭವ ಇಲ್ಲವೇ ಇಲ್ಲ, ಏನು ಮಾಡ್ತಾರೆ, ಏನು ಮಾಡ್ಬೋದು, ಅವ್ರ ಅರಮನೆಯಲ್ಲೇ ಇರೋ ವ್ಯಕ್ತಿ, ರಾಜವಂಶಸ್ಥರು, ಒಂದು ಕಡೆ ಹವಾನಿಯಂತ್ರಣ ಕೋಟೆಯಲ್ಲಿ ವಾಸವಾಗಿರುವಂಥದ್ದು ವ್ಯಕ್ತಿ ಇವರು. ಅದರ ಜೊತೆಗೆ ಕೊಡಗು ಭಾಗದಲ್ಲಿ ಹಳೆ ಮೈಸೂರು ಅದಕ್ಕೆ ಸೇರಿರಲಿಲ್ಲ, ಅದರದ್ದೇ ಒಂದು ಅದು ಬೇರೆ ರಾಜ್ಯನೇ ಅಂತ ಅಂದಿನ ಕಾಲದಲ್ಲಿ ಅವ್ರ ಪ್ರಭಾವ ಇರುತ್ತೋ ಇಲ್ವೋ ಅಲ್ಲಿ ಅಲ್ಲಿ ಅಂತಲೂ ಕೂಡ ಒಂದು ಸವಾಲು ಬಂದಿತ್ತು. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಈ ಒಂದು ಮಳೆಗಾಲದಲ್ಲಿ ನಾವು ಒಂದು ತಂಪು ವಾತಾವರಣದಲ್ಲಿ ಇದ್ದೀವಿ, ಆದರೆ ಆವಾಗ ಬರಗಾಲದಲ್ಲಿ ಹೇಗಿತ್ತು ಅಂತ ನಾವೆಲ್ಲರೂ ಅನುಭವಿಸಿದ್ವಿ. ಹೆಚ್ಚಾಗಿ ನಮ್ಮ ಕಾರ್ಯಕರ್ತರನ್ನೇ ಅನುಭವಿಸಿರುವಂಥದ್ದು. ಎಷ್ಟು ಬಿಸಿಲು ಇತ್ತು, ಉರಿ ಬಿಸಿಲು, ಒಂದು ರೀತಿ ಬೇಸಿಗೆ ಕಾಲ ಎಲ್ಲ. ಅದ್ರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ನಾವು ಹೊಸದಾಗಿ ಒಂದು ಮೈತ್ರಿಯನ್ನು ಕೂಡ ರೂಪಿಸಿದ್ವಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ. ಅದು ಹೊಂದಾಣಿಕೆ ಇದೆಯೋ ಇಲ್ವೋ ಅಂತಲೂ ಕೂಡ ಒಂದು ಸವಾಲಿತ್ತು. ರಾಷ್ಟ್ರ ಮಟ್ಟದಲ್ಲಿ ಯಾವುದೇ ಒಂದು ಸರ್ಕಾರ ಆಧುನಿಕ ಒಂದು ಸ್ವಾತಂತ್ರ್ಯ ಆಗಿದ ನಂತರ ಆಧುನಿಕ ಕಾಲದಲ್ಲಿ ಯಾವುದೇ ಸರ್ಕಾರ ಮೂರು ಬಾರಿ ಅಂತೂ ಸರ್ಕಾರವನ್ನು ರೂಪಿಸಲಿಕ್ಕೆ ಆಗಿಲ್ಲ ಅಂತಲೂ ಕೂಡ ಒಂದು ಸವಾಲಿತ್ತು. ಈ ಎಲ್ಲ ಸವಾಲನ್ನು ಎದುರಿಸಿ ನಮ್ಮ ಕೊಡಗಿನ ಕಾರ್ಯಕರ್ತರ ಒಂದು ಪರಿಶ್ರಮ, ನಮ್ಮ ನಾಯಕರು ಎಲ್ಲ ಅವರ ಮಾರ್ಗದರ್ಶನದೊಂದಿಗೆ ನಮಗೆ ಕೊಡಗು ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಕಡಿಮೆ ಮತಗಳ ಅಂತರದಿಂದ ನೀವು ನಮ್ಮನ್ನ ವಿಜೇತರನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ವಿಜಯ ನಮ್ಮ ಕಾವೇರಮ್ಮನ ವಿಜಯ ಅಂತ ನಾನು ಫಲಿತಾಂಶದ ದಿನಾನೇ ಹೇಳಿದ್ದೀನಿ. ಅದರ ಜೊತೆ ಅದು ತಾಯಿ ಚಾಮುಂಡೇಶ್ವರಿಯ ವಿಜಯ ಮತ್ತು ನಮ್ಮ ಅಯೋಧ್ಯ ಬಾಲರಾಮನ ವಿಜಯ. ಇಂಥ ಒಂದು ಅದ್ಭುತವಾದ ಪ್ರಾರಂಭವನ್ನು ಕೊಟ್ಟಿದ್ದೀರಾ ನಮಗೆ ನಮ್ಮ ರಾಜಕೀಯ ವೃತ್ತಿ ಜೀವನಕ್ಕೆ. ಸೊ ಅದಕ್ಕಾಗಿ ನಾನು ಯಾವಾಗಲೂ ಚಿರಋಣಿಯಾಗಿದ್ದೀನಿ. ಎಷ್ಟೇ ಕೃತಜ್ಞತೆಗಳು ಹೇಳಿದ್ರು ಸಾಲದು, ಅದಕ್ಕಾಗಿ ಆದರೂ ಸಹ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈಗ ಮುಂದೆ ನಮಗೆ ಐದು ವರ್ಷ ಒಂದು ಒಳ್ಳೆ ಅಭಿವೃದ್ಧಿ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಒಂದು ಒಂದು ಬೇರೆ ಇದಿತ್ತು. ನಮ್ಮ ಮೈಸೂರು ಮತ್ತು ಕೊಡಗುಲ್ಲಿ ಭಾಳ ವ್ಯತ್ಯಾಸ ಇದೆ. ಮೈಸೂರದೇ ಒಂದು ಆಕಾಂಕ್ಷೆಗಳು ಬೇರೆ, ಕೊಡಗುಲಿ ಆಕಾಂಕ್ಷೆಗಳು ಬೇರೆ. ಇಲ್ಲಿ ಒಂದು ಅನನ್ಯವಾದ ಪಾರಂಪರೆ, ಮೈಸೂರದೇ ಬೇರೆ ಆದ ಒಂದು ಪಾರಂಪರೆ. ಆದರೆ ಒಂದರಲ್ಲಿ ಒಂದು ಹೊಂದಾಣಿಕೆ ಇರೋದು ಅಂದರೆ ಮೈಸೂರು ಮೈಸೂರಾಗೆ ಉಳಿಬೇಕು, ಕೊಡಗು ಕೊಡಗುವಾಗೆ ಉಳಿಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಅಂತ ಜನರು ಮಂಡಿಸಿರೋದು. ಕೊಡಗು ಅಂದರೆ ಅದರ ಪ್ರಕೃತಿ, ಕೊಡಗು ಅಂದರೆ ಅದರ ಒಂದು ಅನನ್ಯವಾದ ಪಾರಂಪರೆ, ಇದೆಲ್ಲನೂ ಸಂರಕ್ಷಣೆ ಮಾಡ್ತಾನೆ ಮುಂದುವರಿಬೇಕು ಅಂತ ಎಲ್ಲ ಕಡೆಯಿಂದ, ಯಾವುದೇ ಯಾವುದೇ ಒಂದು ಸಂಘ ಸಂಸ್ಥೆ ಇರಲಿ, ಅನೇಕರಿರ್ಬೋದು, ಸಾಮಾನ್ಯ ಇರ್ಬೋದು, ವರಿಷ್ಠರು ಇರ್ಬೋದು, ಯಾರೇ ಇರಲಿ, ಇಂಥ ಒಂದು ಅಭಿಪ್ರಾಯವನ್ನು ಮಂಡಿಸಿದರು. ಸೊ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ, ಜನವಿರೋಧಿ ನೀತಿ ಅನುಸರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಪ್ರತಿ ಶಕ್ತಿ ಕೇಂದ್ರಗಳಲ್ಲೂ ಸಮಸ್ಯೆಗಳು ತಾಂಡವವಾಡುತ್ತಿದ್ದು, ಕಾರ್ಯಕರ್ತರು ಪ್ರತಿಭಟಿಸಬೇಕೆಂದು ಕರೆ ನೀಡಿದ ರವಿ ಕಾಳಪ್ಪ, ಜಿಲ್ಲೆಯ ಅಭಿವೃದ್ಧಿ ಕುಂಠಿತವಾಗಿದ್ದು ಸಂಸದರ ಮೇಲೆ ಜನರು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ ಎಂದರು. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಸನಿಹದಲ್ಲಿದ್ದು ನಿಜವಾದ ಸವಾಲು ಎದುರಾಗಿದೆ. ಕಾರ್ಯಕರ್ತರು ಆಗಸ್ಟ್ ಹದಿನೈದರಿಂದ ಮೂವತ್ತರವರೆಗೆ ಮನೆ ಮನೆಗೆ ತೆರಳಿ ಸಂದೇಶ ಸಾರಬೇಕಿದೆ ಎಂದು ರವಿ ಕಾಳಪ್ಪ ಹೇಳಿದರು.
ಅತ್ಯಂತ ಅಂತರದಿಂದ ಗೆದ್ದು ನಾವು ಅಧಿಕಾರ ಇಟ್ಕೊಂಡಿದ್ದೆವು. ಮುಂಬರುವ ದಿನಗಳಲ್ಲಿಯೂ ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿದ್ರೂ ಸಹ ಅದನ್ನು ಸವಾಲಾಗಿ ಸ್ವೀಕರಿಸಿ ನಾವು ಇದನ್ನು ಎದುರಿಸೋಣ ಅಂತ ಹೇಳಿ ಹೇಳುತ್ತಾ, ಎಲ್ಲ ವಿಚಾರಗಳಿಗೆ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಇದರ ಮುಖಾಂತರ ಸಂದೇಶವನ್ನು ತಗೊಂಡು ಹೋಗುವ ಮುಖಾಂತರ ಅದರ ಇದರ ಜೊತೆ ಜೊತೆಯಲ್ಲಿ ಒಂದು ರಾಜ್ಯದ ಒಂದು ನಮಗೆ ಸಂದೇಶ ಇದೆ. ಜುಲೈ ಕ್ಷಮಿಸಿ ಆಗಸ್ಟ್ ಹದಿನೈದರಿಂದ ಏನು ಸ್ವತಂತ್ರ ದಿನ ಅಂತ ಇದೆ, ಆಗಸ್ಟ್ ಹದಿನೈದರಿಂದ ಮೂವತ್ತರವರೆಗೆ ಪ್ರತಿ ಮನೆ ಮನೆಗಳಿಗೆ ಹೋಗಬೇಕು. ಪ್ರತಿ ಗ್ರಾಮ ಪಂಚಾಯತ್ ಬೂತ್ ಮಟ್ಟದಲ್ಲಿ ನಾವು ಅಲ್ಲಿಯ ಸ್ಥಳೀಯ ಕಾರ್ಯಕರ್ತರು, ಸಾರ್ವಜನಿಕರು, ಬಂಧುಗಳನ್ನ ಕರ್ಕೊಂಡು ಒಂದು ಧ್ವಜಾರೋಹಣ ಮಾಡುವ ಮುಖಾಂತರ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತದ್ದು ಇದೆ. ಅದಾದ್ಮೇಲೆ ಪ್ರತಿ ಮನೆ ಮನೆಗಳಿಗೆ ಹೋಗಿ ಈ ಒಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳುವಂಥದ್ದಿದೆ. ಈ ಕಾರ್ಯಕ್ರಮವನ್ನು ನಾವು ಸಹ ಇಲ್ಲಿಗೆ ಕೊಡ್ತೇವೆ. ಅದನ್ನು ತಾವೆಲ್ಲರೂ ಮಾಡಲಿಕ್ಕೆ.
ಇದೇ ವೇಳೆ ಸಂಸದರಾದ ಬ್ರಿಜೇಶ್ ಚೌಟ ಮತ್ತು ಯದುವೀರ್ ಅವರಿಗೆ ಶಾಲು ಹೊದಿಸಿ, ಪೇಟ ತೊಡಿಸಿ ಸನ್ಮಾನಿಸಲಾಯಿತು. ಪಾರ್ಲಿಮೆಂಟ್ ಚುನಾವಣೆಯ ಗೆಲುವಿನ ಹಿನ್ನೆಲೆಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಸನ್ಮಾನ ಪಡೆದರು.